ಎರಡನೇ ಗ್ರಹ ಈ ಚಂದ್ರಗ್ರಹ.
ಹೌದು. ಹಾ.
ನೋಡಿ, ಚಂದ್ರಗ್ರಹ ಎಲ್ಲಿ ನೆಲೆಗೊಳಿಸಿರ್ತಾರೋ ಅಲ್ಲಿ ಅವನು ಶಾಂತಿ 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 ನೆಲೆಗೊಳಿಸುತ್ತದೆ.
ಹಾ. ಹೌದು. ಹಾ. ಹೌದು.
ಈ ಚಂದ್ರನ ಶಾಂತಿಯನ್ನು ಕಂಡು ಶಿವನಾದ ಚಂದ್ರನನ್ನ ತನ್ನ ಹಣೆ ಹಿಡ್ಕೊಂಡು ಪೂಜೆ ಮಾಡದನಂತೆ.
ಹಾ. ಹಾ.
ಆ ಪರಮೇಶ್ವರನೇ ಪೂಜೆ ಮಾಡಿದ ಗ್ರಹ ಈ ಚಂದ್ರಗ್ರಹ.
ಹೌದು. ಹೌದು.
ಅಷ್ಟೆಲ್ಲ ಮಹಾರಾಜ, ಚಂದ್ರಗ್ರಹನ ಜನಗಳು ತಿಗಳರ ಜಾತಿ ಹೋಲಿಸಿದರೆ, ಇವನ್ ತಿಗಳವನ ಕ್ಷತ್ರಿಯ ಜನಗಳು ತಿಗಳರ ಜಾತಿಗೆ ಹೋಲಿಸಿದ್ರಷ್ಟೇ.
ಹಾ. ಹಾ. ಹೌದು. ಅಲ್ಲ ಸ್ವಾಮಿ. ಹೌದು. ಹೌದು.
ಯಾಕಪ್ಪ ಅಂದ್ರೆ ತಿಗಳರು ಬೆಳೆದಂತ ಪೈರು ಪಚ್ಚೆಗಳು ಯಾವಾಗಲೂ ತಂಪಾಗಿಟ್ಟಿರ್ತಾರೆ.
ಹಾ. ಹೌದು.
ಕಾಲ ಕಾಲಕ್ಕೆ ನೀರನ್ನು ಹಾಕಿ, ಕಾಲ ಕಾಲ ಗೊಬ್ಬರವನ್ನು ಹಾಕಿ ನಾವು ನಮ್ಮ ಮಕ್ಕಳು ಸಾಕ್ತೀವಲ್ಲ, ಹಾಗೆ ತಿಗಳವರು ಬೆಳೆದಂತ ಪೈರು ಪಚ್ಚನ ಯಾವಾಗಲೂ ತಂಪಾಗಿಟ್ಟಿರ್ತಾರಂತೆ.
ಹಾ. ಹಾ. ಹೌದು. ಹಾ. ಹೌದು.
ಹಾಗೆ ಚಂದ್ರ ಇಡೀ ಪ್ರಪಂಚನ ತಣ್ಣಗಿಟ್ಟಿರ್ತಾನೆ.
ಹಾ. ಹೌದು.
ಬೆಳಗ್ಗೆ ಹೊತ್ತು ಈ ಸೂರ್ಯನ ಶಾಖಕ್ಕೆ ಈ ಭೂಮಿನ ಕಾಯ್ದು ಗಡಗಡ ಗಡ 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 ಅಂತ ನಡುಗ್ತಾ ಇರ್ತದೆ, ಹೆಜ್ಜೆಕ್ಕಾಗಲ್ಲ.
ಹಾ. ಹಾ. ಹೌದು. ಹಾ.
ಸಂಜೆ ಆದ್ಗಳು ಚಂದ್ರದೇವರು ಅಮೃತವನ್ನ ಇಡೀ ಪ್ರಪಂಚಕ್ಕೆಲ್ಲ ಸುರಿದು ಜನಗಳನ್ನ, ಪ್ರಾಣಿಗಳನ್ನ, ಪಕ್ಷಿಗಳನ್ನ, ಜಾನುವಾರುಗಳನ್ನ ನಕ್ಕು ನೊಲಿಯುವಂತೆ ಮಾಡಬಲ್ಲ ಮಹಾರಾಜ.
ಹಾ. ಹೌದು. ಹಾ. ಹೌದು. ಹೌದು. ಹೌದು.
ಬೆಳೆದಂತೆ ಈ ಚಂದ್ರದೇವರು ಹೊಲಮೆ ಪಡ್ಕ ಮಹಾರಾಜ.
ಹಾ.
ಚಂದ್ರದೇವರು ಸಾಮಾನ್ಯನಲ್ಲ ಆ ಮಹಾರಾಜ.
ಹಾ.
ಚಂದ್ರದೇವನ ಹತ್ತಿಮ ದೇಶದಿಂದ ಜನ್ಮಿಸಿದವರು.
ಜನ್ಮಿಸಿದವರು. ಹೌದು.
ಚಂದ್ರದೇವನಾದ ನಮ್ಮಪ್ಪ ಈ ಕಲಿಗಾಲದಲ್ಲಿ ಮಾನವ ರಾಶಿ ಒಳನಾಗಿ ಬಂದಿದ್ದೆ.
ಹಾ.
ಆದರೆ ಅವರ ಮನೆಗಳಲ್ಲಿ ಗೋವುಗಳು ಹೆಚ್ಚಿನದಾಗಿ
ಹಾ. ಹೌದು. ಹಾಲು ಬರುವಂತೆ.
ಹಾಲು ಬರುವಂತೆ, ಲಾಭ ಬರುವಂತೆ, ಲಾಭ ಬರುವಂತೆ, ಲಾಭ ಬರುವಂತೆ, ಲಾಭ ಬರುವಂತೆ.
ಬೆಳೆ ಬೆಳೆದರೆ, ಇಲ್ಲ ಅಂಗಡಿ ಇಟ್ಟರೆ, ಮಾಡೋ ಕೆಲಸದಲ್ಲಿ, ಮಾಡೋ ಉದ್ಯೋಗಗಳಲ್ಲಿ, ಮನೆಯಲ್ಲಿ ಮತ್ತು ಶಾಂತಿ ಕೊಡ್ತಾನೆ, ಜೊತೆಗೆ ಲಾಭವನ್ನು ಕೊಟ್ಟು ಕಾಪಾಡ್ತಾನೆ ಚಂದ್ರದೇವರು ಮಾನವ ರಾಶಿಗೆ.
ಹೌದು. ಒಳ್ಳೆಯದಾಗಿ ಬಂದಿದ್ಯಾ ಅದು.
ಅದು ಚಂದ್ರದೇವರು ಮಾನವ ರಾಶಿ ಗುರುನಾಗಿ ಬಂದಿದ್ದೆ. ಆದರೆ ಮನುಷ್ಯನ ನಾನಾತಿಯ ದುರ್ಮನಗಳು, ವಾಹನಗಳ ಅಪಘಾತ, ಬಾಳಿಗೆ ಬಿದ್ದು ಸಾವು, ಮರಗಳ ಬಿದ್ದು ಸಾವು, ವಿಷಪಾಷಾಣ, ನೆಣಕೊಂಡು ಸಾಯುವುದು, ಕುಡಿದು ಸಾಯುವುದು, ಇಂಥ ನಾನಾತಿಯ ಸಾವುಗಳನ್ನು ಮನೆಗಳಲ್ಲಿ ಕೊಟ್ಟು ನಾನಾತಿಯ ಕಾಡ್ದನ ಮಹಾರಾಜ ಈ ಚಂದ್ರದೇವ.
ಹಾಂ. ಹೌದು, ದುರ್ಮರಣಗಳು. ಹಾಂ. ಹೌದು. ಹಾಂ. ಹೌದು. ಹಾಂ. ಹೌದು. ಹೌದು. ಹೌದು.
ಬಿಡದಂತೆ ಚಂದ್ರದೇವರು ಹೊಲಮೆ ಹೊತ್ತು ನೀನು ಮಹಾರಾಜ.
ಪಡೆದುಕೋ.
ಸಾಮಾನ್ಯನಲ್ಲ, ಆತರೆಯ ಗೋತ್ರಕ್ಕೆ ಸೇರಿದವರು. ಪೂಜಿಸುವಾಗ ಗ್ರಹಗಳಲ್ಲಿ, ವಸ್ತ್ರಗಳಲ್ಲಿ, ನವರತ್ನಗಳಲ್ಲಿ, ಹೂವುಗಳಲ್ಲಿ ಅಪ್ಪ ಇದು ಕರ್ಕಟ ರಾಶಿಗೆ ಅಧಿಪತಿಯಾಗಿದ್ದಾನೆ.
ಆಗ್ನೇಯ ಭಾಗದಲ್ಲಾದರೂ ಪೂಜಿಸಿ, ಬಿಳಿ ವಸ್ತ್ರವನ್ನಾದಟ್ಟು, ಹೌದು, ಮುತ್ತನಾದಟ್ಟು, ಬಿಳಿ ತಾವರವನ್ನಾದರೂ ಧರಿಸಿ. ಹಾಂ.
ಅಂದ್ರೆ ಗೊತ್ತ ಜಿಂಕೆಯನ್ನು ವಾಹನಾಗಿ ಮಾಡಿಕೊಂಡಿದ್ದಾನೆ.
ಹೌದು.
ಧಾನ್ಯ ಅಂದ್ರೆ ತುಂಡಲ ಧಾನ್ಯವನ್ನು ಮಾಡಿ ಚಂದ್ರದೇವರಿಗೆ.
ಹೌದು. ಹೌದು.
ತುಂಡಲ ಧಾನ್ಯ ಅಂದ್ರೆ ಯಾವುದು? ತುಂಡಲ ಧಾನ್ಯ, ಭತ್ತ ಧಾನ್ಯವನ್ನು ಮಾಡಿ ಮುದುಕದ ಎಲೆಯನ್ನು ಅದಿಟ್ಟು, ಮುದುಕದ ಎಲೆಯಲ್ಲಿ ಚಂದ್ರನ ಅಮೃತ ಅಂಶ ಇವತ್ತೂ ಕೂಡ ಇದೆಯಂತೆ ನೋಡಿ.
ಹೌದು. ಹಾಂ. ಹೌದು.
ಮುದುಕದ ಎಲೆಯನ್ನ ಅಂದ್ರೆ ನಾವು ಹೊಲ ಕಡೆಗೆ ಹೋದಲ್ಲ ಬೇಸಿಗೆ ಟೈಮಲ್ಲಿ, ಮಳೆಗಾಲ ಬಿಸಿ ಬಿಸಿಗೆ ಇದ್ದಾಗ ಎಂಥ ಬಿಸಿಲಿರ್ಲಿ ಹೊಲ್ತಕ್ಕೆ ಹೋದಾಗ ಮುದುಕದೆಲೆ ಕಿತ್ಕೊಂಡು ಕೈ ಮೇಲೆ ಇಟ್ಕೊಂಡ್ರೆ ಆ ಮುದುಕದೆಲೆ ತಣ್ಣಗಿರ್ತದೆ.
ಹಾಂ. ಹೌದು. ಹಾಂ. ಹೌದು. ಹೌದು.
ಯಾಕಪ್ಪ ಅಂದ್ರೆ ಚಂದ್ರನ ಅಮೃತದ ಅಂಶ ಮುದುಕದಲ್ಲಿ ಇವತ್ತು ಕೂಡ.
ಹಾಂ. ಇದೆಯಂತೆ.
ಅದಕ್ಕೆ ಆಗಿನ ಕಾಲ ಮುದುಕದೆಲೆ ಕೊಟ್ಕೊಂಡು ಎಲ್ಲರೂ ಊಟ ಮಾಡ್ತಾ ಇದ್ರು.
ಹೌದು.
ಮುದುಕದೆಲೆ ಊಟ ಮಾಡಿ ಮನುಷ್ಯನಿಗೆ ಆರೋಗ್ಯ ಈ ಒಂದೇ ಕಾಳಿಗೆ ಮುದುಕದೆಲೆ ಕೊಂಡು ಊಟ ಮಾಡ್ತಾ ಇದ್ರು.
ಚೆನ್ನಾಗಿರುತ್ತೆ ಅಂತ.
ಈ ಮುದುಕದೆಲೆ ಬಿಟ್ಬಿಟ್ಟವ್ರೆ ಈಗೆಲ್ಲ ಪ್ಲಾಸ್ಟಿಕ್ ಎಲೆ.
ಹೌದು. ಹಾಂ. ಹೌದು, ಪ್ಲಾಸ್ಟಿಕ್ ಎಲೆ.
ಜೊತೆಗೆ ಚಂದ್ರ ಗ್ರಹ ಅತಿ ಸುಂದರ ಗ್ರಹ.
ಹಾ.
ಎಂತ ಸುಂದರ ಅಂದ್ರೆ ಹದಿನಾರು ಕಳೆಯುಳ್ಳವನು ಚಂದ್ರಗ್ರಹ.
ಹೌದು. ಹೌದು.
ಹದಿನಾರು ಕಳೆಯುಳ್ಳವನು ಚಂದ್ರಗ್ರಹ.
ಕಳೆಯುಳ್ಳವರು. ಹಾ.
ಈತನ ಸುಂದರತೆಯನ್ನು ಕಂಡು ಆಗಿನ ಕಾಲ ಹೆಣ್ಮಕ್ಳು ಮಕ್ಕಳು ಊಟ ಮಾಡಿಸ್ಬೇಕಾದ್ರೆ ಕಂಕ್ಲಲ್ಲಿ ಮಗು, ಕೈಯಲ್ಲಿ ಬಟ್ಲು, ಬಟ್ಲಲ್ಲನ್ನ ಆಚೆ ಕರ್ಕೊಂಡೋಗಿ ಚಂದ್ರಮಾಮ ಚಿನ್ನು ಬಂಗಾರ ಅಲ್ಲಿ ನೋಡಪ್ಪ, ಚಂದ್ರಮಾಮ ನೋಡು, ಚಂದ್ರಮಾಮ ನೋಡು ಅಂತ ಚಂದ್ರಮಾಮ ತೋರ್ಸು ತೋರ್ಸೆ ತುಂಬಾ ಜನ ಊಟ ಮಾಡಿಸ್ತಿದ್ರು.
ಹೌದು. ಹಾ. ಹೌದು. ಹಾ. ಹೌದು. ಹೌದು. ಹೌದು.
ಈ ಚಂದ್ರಮಾಮನೆಲ್ಲ ಬಿಟ್ಬಿಟ್ಟವ್ರೆ.
ಈಗೆಲ್ಲ ಮೊಬೈಲ್ ಮಾಮ.
ಮೊಬೈಲ್ ಮಾಮ ಕೊಟ್ಬಿಟ್ಟು ಮೊಬೈಲ್ ಕೊಟ್ಬಿಟ್ಟು ಊಟ ಮಾಡಿದ್ರೆ ಬಿಡದಂತೆ ಚಂದ್ರದೇವರು ಹೊಲಮೆ ಹೊತ್ತು ನೀನು.
ಹೌದು. ಹೌದು. ಪಡೆದಕ್ಕ.
ಅಷ್ಟೆಲ್ಲ ಚಂದ್ರದೇವನಿಗೆ ಕಲಿಗಾಲದಲ್ಲಿ ಇಪ್ಪತ್ತೇಳು ಜನ ಹೆಣ್ತಿದ್ರು.
ಹೌದು. ಎಷ್ಟು ಜನ ಸ್ವಾಮಿ?
ಇಪ್ಪತ್ತೇಳು ಜನ ಹೆಣ್ತಿದ್ರು.
ಈ ಕಲಿಗಾಲದಲ್ಲಿ ನಮಗೊಂದು ಇಬ್ಬರನ ಬೇಡ ಸ್ವಾಮಿ.
ಬೇಕು ಸ್ವಾಮಿ, ನಾವು ಒಬ್ಬಳು ಕಟ್ಕೊಂಡ್ಬಿಟ್ರೆ ಸಾಕು.
ಹೌದು.
ಎರಡು ವರ್ಷ ಆಗ್ತದೆ ಈ ಮನೆ ಬಿಟ್ಬಿಟ್ಟು ಅದನ್ನ ಮಠ ಸೇರ್ಕೊಂಬಿಡೋಣ ಆಗ್ತದೆ.
ಹಾ. ಹೌದು.
ಈ ಚಂದ್ರನಿಗೆ ಗಂಗಚೋಡ ಯಾಕೋ ನಗ್ತಾರೆ, ಇಪ್ಪತ್ತಾರು ಹೆಣ್ತಿದ್ರು ಅಂದೆ.
ಇಪ್ಪತ್ತೇಳು ಜನ ಹೇಳ್ತಿದ್ದೀವಿ.
ಬಿಡದಂತೆ ಚಂದ್ರದೇವರು ಹೊಲಮೆ ಹೊತ್ತು ನೀನು ಪಡೆದಕ ಮಹಾರಾಜ.
ಪಡೆದಕ್ಕ.
ಈ ಚಂದ್ರದೇವನು ಕೂಡ ಚಂದ್ರದೇವನಿಗೆ ಹೊಲಮೆ ಪಡೆದ ಮಹಾರಾಜ.
ಹಾ. ಹೌದು.
ಈ ಚಂದ್ರದೇವನು ಕೂಡ ನಮ್ಮ ಮನೆಯಲ್ಲಿ ವಾಸವಾಗಿರ್ತಾನೆ.
ಹೌದು. ಹೌದು.
ಎಲ್ಲಿ ಅಂದ್ರೆ ಸೂರ್ಯದೇವ ದೇವರ ಮನೆಯಲ್ಲಿ ವಾಸ ಮಾಡ್ತಾನೆ, ಚಂದ್ರದೇವ ಬಚ್ಚ ಮನೆಯಲ್ಲಿ ವಾಸ ಮಾಡ್ತಾನೆ.
ಬಸ್ಲು ಮನೇಲಿ. ಹಾ. ಬಸ್ಲು ಮನೇಲಿ ವಾಸ ಇರ್ತಾರೆ.
ಬಚ್ಚನ ಮನೆ ರಾವು ವಾಸ ಮಾಡುವ ಸ್ಥಳ ಅದು. ಅದಕ್ಕೆ ಬಚ್ಚ ಮನೆ ಬಿದ್ದರೆ ಸಾಮಾನ್ಯ ಮನುಷ್ಯ ಬದುಕಲ್ಲ.
ಹೌದು. ಬದುಕಲ್ಲ ಸ್ವಾಮಿ.
ಬೀಳಬಾರ್ದು.
ಹೌದು.
ಜಾಸ್ತಿ ಹೊತ್ತು ಮನುಷ್ಯ ಬಚ್ಚ ಮನೆಯಲ್ಲಿ ಇರ್ಲಬಾರ್ದು.
ಇರ್ಲೂಬಾರ್ದು.
ಕೆಲವು ಸ್ನಾನಕ್ಕೆ ಹೋಗ್ಬಿಟ್ರೆ ಒಂದು ಗಂಟೆ ಒಂದೂವರೆ ಗಂಟೆ ಈಚೆ ಬರಲ್ಲ.
ಹಾ. ಹೌದು.
ನೀವು ಕೂತು ಯೋಚನೆ ಮಾಡಿ, ಯಾವ ಮನುಷ್ಯ ಬಚ್ಚ ಮನೆ ಜಾಸ್ತಿ ಹೊತ್ತು ಇರ್ತಾನೋ ಆ ಮನುಷ್ಯನ ಕಷ್ಟಗಳು, ದರಿದ್ರಗಳು.
ಹಾ. ಹೌದು. ಜಾಸ್ತಿ. ಜಾಸ್ತಿ.
ಅದಕ್ಕೆ ಬಚ್ಚ ಮನೆ ಜಾಸ್ತಿ ಇರಬಾರ್ದು, ಬೀಳಬಾರ್ದು.
ಹಾ.
ಲಕ್ಷ್ಮಿಯ ಸಹೋದರ ಈ ಚಂದ್ರದೇವರು.
ಹೌದು.
ಇದನ್ನು ಹೊರಮೆ ಪಡಕ ಮಹಾರಾಜ.
ಹಾ.
ಚಂದ್ರದೇವರಿಗೆ ಭಕ್ತಿಯಿಂದ ಇವತ್ತು ನೀವು
ಹೌದು. ಓಂ ರೋಹಿತಃ ಸುಧಾಮೂರ್ತಃ ಸುಧಾಗಾತ್ರಃ ವಿಜಯಸ್ಥಾನ ಸಂಬೋಧಂ ಕಿರೀಟಂ ವರತ ಮೇ ಮಿತಂ.
ಎಂಬುದಾಗಿ ಶ್ಲೋಕವನ್ನು ಆದರೆ ನಿಮ್ಮ ರಾಜ್ಯದಲ್ಲಿ ನಿಮ್ಮಲ್ಲಿ ಶಾಂತಿ ಜೊತೆಗೆ ಲಾಭ ಕೊಟ್ಟು ಕಾಪಾಡಿದ ಚಂದ್ರದೇವ ಇದನ್ನು ಹೊರಮೆ ಕೊಡ್ಕಂದ ವೇಳೆಯಲ್ಲಿ ವಿಕ್ರಮರಾಜರು ಭಕ್ತಿಗೆ ಮೆಚ್ಚಿ ರತ್ನ ಸಿಂಹಾಸನದ ಕೆಳಗೆಳೆ ಬಂದು ಶಾಂತಿ ಲಾಭ ಕೊಡುವಂತ ಆ ಚಂದ್ರದೇವರಿಗೆ
ಹೌದು. ಹಾ. ಲಾವ. ಹೌದು. ಹಾ. ಹೌದು. ಹಾ. ಹೌದು. ಸಾಷ್ಟಾಂಗ.
ಸಾಷ್ಟಾಂಗ ವಂದನೆ ಸಲ್ಲಿಸಿದ್ದಾರೆ.
ಚಂದ್ರದೇವರ ಪಾದಾರವಿಂದಗಳಿಗೆ ಗೋವಿಂದ.
ಗೋವಿಂದ.